ಕಬ್ಬಿಗೆ ಪ್ರತಿ ಟನ್ಗೆ 3500 ರೂಪಾಯಿ ಕೊಡಲೇಬೇಕು, ಕೊಡಲೇಬೇಕು. ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಒಂದ್ ನಿಮಿಷ ಎಲ್ಲಾರು ಅವಕಾಶ ಕೊಡ್ರ ಮಾತಾಡಕ್ರಿ. ಯಾರು ಎಲ್ಲಾರು ಮಾತಾಡ. ಒಂದ್ ದಿವ್ಸ ಪೂರ ಯಾಕ್ರಿ, ಆರಾರು ದಿವ್ಸ ಗಟ್ಲೆ ಎಲ್ಲಾ ರೈತರು ಕೂತಾರಪ್ಪ. ನಾವು ಇವತ್ತು ಸಂಜೆ ತನಕ ಕೊಂಡ್ರ ಮಾತ್ರ. ದಯವಿಟ್ಟು ಯಾರು ಗಮನ ಮಾಡಬೇಡ್ರಿ, ಎಲ್ಲರಿಗೂ ಅವಕಾಶ ಕೊಡೋಣ ಮಾತಾಡಕ.
ಹಲೋ, ಒಂದ್ 20 ನಿಮಿಷ, 20-25 ನಿಮಿಷನಾಗ ಯಾರು ಮಾತಾಡೋರು ಇದ್ರು ಮಾತಾಡ್ಕೊಂಡು ಕಡಿಗಾರಿ.
ದಯವಿಟ್ಟು ಎಲ್ಲಾ ರೈತರಿಗೆ ವಿನಂತಿ, ಎಲ್ಲರಿಗೂ ಮಾತಾಡಕ್ಕೆ ಅವಕಾಶ ಕೊಡ್ತದ, ಯಾರೂ ದಾಳಿ ಮಾಡಬೇಡಿ, ಎಲ್ಲರಿಗೂ ಅವಕಾಶ ಕೊಡ್ತದ, ಎಲ್ಲಾರು ಮಾತಾಡಕತ್ರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಜೈ ಜವಾನ್, ಜೈ ಜವಾನ್. ದಯವಿಟ್ಟು ನಮ್ಮ ಹಿರಿಯ ರೈತರು ಮಾತಾಡ್ತಾರೆ, ದಯವಿಟ್ಟು ಶಾಂತಿ ಇಲ್ಲದಕ್ಕೆ ಕೇಳ್ರಿ. ಸೋಳಪ್ಪ ಡೋಣೂರು ಎಲ್ಲರೂ ದಯವಿಟ್ಟು ತಾಯಿ ಕುಂದ್ರಲ್ಲ.
ಯಾವತ್ತು ದೇವರಹಿಪ್ಪರಗಿ
ತಾಲೂಕದ ಸುತ್ತಮುತ್ತ ಹಳ್ಳಿಯ ರೈತ ಬಾಂಧವರಲ್ಲಿ ಸವಿನಯ ವಿಜ್ಞಾಪನೆ ಮತ್ತು ಆರಕ್ಷಕ ದಳದವರು ಅಂದ್ರೆ ನಮ್ಮ ಆರಕ್ಷಕ ದಳದವರಿಗೂ ನಾವು ತುಂಬಾ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಈ ಸದ್ದು ನಾನು ಮಾತಾಡ್ಬೇಕಾಗಿದ್ದು ಏನು ಅಂತಂದ್ರೆ, ನಾನು ಯಾರು ಅನ್ನೋದ್ರ ಬಗ್ಗೆ ಹೇಳಿ ಆಮೇಲೆ ಎರಡು ಮಾತು ಅಂದ್ರೆ ಯಾವನೋ ಬಂದ ಏನೋ ಮಾತಾಡ್ಕೊಂಡಂಗೆ ಆಗ್ಬೇಕು. ನಾನು ಖುದ್ದ ಜಾಲ್ವಾದಿ ಅವ. ಏನು 24 ವರ್ಷದಿಂದ ತಾಲೂಕಾ ಕಿಸಾನ್ ಸಂಘ, ಭಾರತೀಯ ಕಿಸಾನ್ ಸಂಘದ ತಾಲೂಕಾ ಅಧ್ಯಕ್ಷ ಸಿಂದಗಿ. ಅಲ್ಲಿ ಏನೇನೋ ಸ್ಟ್ರೈಕ್ ಮಾಡೀವಿ, ಆದ್ರೂ ಅದನ್ನು ಏನು ನಿಮ್ಮ ಮುಂದೆ ಹೇಳುವ ಅವಶ್ಯ ಇಲ್ಲ. ಮತ್ತು ಇಲ್ಲಿ ಸಿಂದಗಿ, ಇಲ್ಲಿ ದೇವರಹಿಪ್ಪರಗಿ ತಾಲೂಕು ಆಗ್ಬೇಕಾದ್ರೆ ಇಲ್ಲಿ ಏನದ ಅದಕ್ಕೂ ನಾವು ಸ್ಟ್ರೈಕ್ ಮಾಡಿದವ್ರು ಅದೀವಿ. ಈ ಎಷ್ಟೋ ಹೋರಾಟಗಳನ್ನು ಮಾಡೀವಿ. ಆದ್ರೂ ಏನದ ಈಗಿನ ಜನ ಏನ್ ಮಾಡ್ತಾರಪ್ಪ ಅಂದ್ರ, ನಾ ಆರಿಸಿ ಬರುತ್ತನ ನಮ್ಮವರು, ಆರಿಸಿ ಬಂದಿದ್ ತಮ್ಮವ್ರು ಆಗ್ತಾರ. ಯಾವಾಗಲೂ ಯಾಕೆ ಆಗ್ತಾರ ಅಂದ್ರ ನಾವು ಅಣ್ತಮ್ರು ಯಾರು ನಮಗೂ ನಾವು ಹೇಳ್ತೀವಿ, ನಮ್ಮ ಹುಳುಕ್ ಏನದಂದ್ರು ಈ ರೈತ ಬಾಂಧವರು ನಾವೆಲ್ಲರೂ ಒಂದಿರ್ಬೇಕು, ನಮ್ಮೊಳಗೆ ಇಬ್ರು ಅಣ್ತಂಬ್ರ ಆಗಬಾರ್ದು. ಇದು ನಾ ಕೆಟ್ಟ ನಿಜವಾದ ಮಾತು ಹೇಳ್ತೀನಿ. ಏನು ನಮ್ಮೊಳಗೆ ಒಡಕಾಯ್ತಂದ್ರೆ ನಮ್ಗೆ ಯಾರಿಗೆ ಸುಖ ಸಿಗುದಿಲ್ಲ. ಮತ್ತೆ ಇದು ನೆನಪಿಟ್ಕೋರಿ. ಮತ್ತು ಇನ್ನೊಂದು, ನಾವು ರೈತರ ಬೆನ್ನೆಲುಬಾಗಿರ್ತಾರೆ ಅಂತ ಅವ್ರ ಹತ್ತಾರ. ಈಗ ರಾಜಕಾರಣಿಗಳು ಬೆನ್ನೆಲುಬು ಯಾಕಿರ್ತಾರ ಅಂದ್ರೆ ಅವನು ಬೆನ್ನ ನರ ಮುರಿದಿರ್ತಾರ ಅವ್ರು. ಇದು ನೆನಪು ಮಾಡ್ಕೋರಿ ನೀವು. ಈಗ 50 ವರ್ಷ ನೌಕರದಾರಿಗೆ ಕಿಮ್ಮತ್ ಕೊಡಂಗಿಲ್ಲ ಅವರು. 5 ವರ್ಷನವರು ಮತ್ತೆ ಡಿಮಾಂಡ್ ಹಾಕಾರ ಅವರು. ನಾವು ಅಂದಿದ್ದು ಯಾರು ಸರ್ವಾಧಿಕಾರ ಮಾಡ್ತಾರ ಅವರು. ಅದಕ್ಕೆ ಅವರಿಗೆ ಕಿಮ್ಮತ್ ಕೊಡೋದು. ಈ ಸದ್ದ ಆರಕ್ಷಿತದವ್ರು ಯಾರು ನಮ್ಮ ಸಲುವಾಗಿ ಅವರು ನಮ್ಮನ್ನ ಹಿತದೃಷ್ಟಿ ನೋಡ್ತಾರ ಅವರು. ಅವ್ರ ದೇವ್ರ ತಿಳ್ಕೋಬೇಕು. ಏನು ಇವನು 5 ವರ್ಷದವರು ಏನೇನೋ ಮಾಡ್ತಾರ, ಅದನ್ನ ಮಾಡ್ಲಕ್ ಹೋಗ್ಬಾರ್ದು. ಈ ಸದ್ದ ಇಲ್ಲೇ ನಮ್ಮ ಬಿಜಾಪುರ ಇದು ಜಾಲ್ವಾದಿ ಒಳಗ ರಾಮಗೊಂಡಪ್ಪ ಭೀಮಪ್ಪ ಬಿರಾದರ್ ಜಾಲ್ವಾದ ಲೇವಿ ತೋತಿದ್ರ ಅವಾಗ ನಿಮಗ್ ಗೊತ್ತದೇನಿಲ್ಲ. ಆ ಲೇವಿ ಅವಂದು ಅಂದ್ರ ಅದ್ರ ಸಲಾಗಿ ಎರವಾಡ ಜೈಲಿಗೆ ಹೋಗಿ ಲೇವಿ ಸುಟ್ಟು ಮಾಡ್ಸ್ಯಾನ. ಅವನ ಮಗನು ಬಂದಾನ ಇಲ್ಲಿ. ಅಂತಿದ್ದ ನಮ್ಮಲ್ಲಿ ರೈತರದಾರ, ರೈತರೆಲ್ಲರೂ ಒಂದಾಗಿ ಪ್ರೋತ್ಸಾಹ ಕೊಡ್ಬೇಕು. ಯಾಕಂದ್ರ ಈಗ ಬೆಂಬಲ ಬೆಲೆ ಕೇಳಕ ಅವ್ರಿಗೆ ಯಾಕೆ ಬಟ್ ಮಾಡ್ತಾರಪ್ಪ? ಅವ್ರಿಗೆ ಬಟ್ ಮಾಡುದು, ನಿನಗ್ ಬಟ್ ಮಾಡುದು, ಈ ಸಾಲ ಹಗರಣ ಮಾಡ್ತಾರೆ ಇವ್ರು ಬರೇ. ಯಾಕ ಗ್ಯಾರಂಟಿ ಮಾಡಾಕ ತಮ್ದು ಯಾರಿಗಾರ ಕೇಳಿದ್ರನು? ಕೇಳ್ಯಾರ ಯಾರಿಗಾರ? ಯಾಕೆ ಕೇಳಿಲ್ಲ? ಇಲ್ಲಿ ಬೆಂಬಲ ಬೆಲೆ ಮಾಡ್ಲಕ್ಕ ವಸ್ತು ಫ್ಯಾಕ್ಟ್ರಿಗಳು ಅವರು, ಯಾರಪ್ಪನ ಫ್ಯಾಕ್ಟ್ರಿಗಳು ನಮ್ಮನಿಂದ ಆಗಿರಿ ನೀವು, ಆಗಿರಿಲ್ಲ ನಮ್ಮನಿಂದ ನೀವು ಆದವರು ಮಾಲಕರು. ಈ ಸದ್ದ ನಿಮ್ದು ಏನು ಫ್ಯಾಕ್ಟ್ರಿ ಒಂದು 10 ಕೋಟಿ ಅದ ತಿಳಿ, ನಮ್ಮ ರೈತಂದು ಒಂದೇ ಒಂದು ಹೊಲ 100 ಕೋಟಿ ಅದ. ನಿಮ್ಗಿಂತ ಹೆಚ್ಚು ನಾವು ಶ್ರೀಮಂತರದೀವಿ. ಯಾಕ ನಮ್ಮಲ್ಲಿ ದಯ ಅದ, ಒಂದ್ ಜನ ಅನ್ನ ಹಾಕ್ಬೇಕು ಎಲ್ಲರಿಗೂ ದಯ ಅದ, ನೀವು ಕನ್ನ ಹಾಕ್ಬೇಕನ್ನು ದಯ ನಿಂಬಲ್ಲಿ ಅದ. ಯಾವಾಗಲೂ ಒಳ್ಳೆಯತನದಿಂದ ನೀವು ಮಾಡಿದ್ರನ ನಿಮ್ಮ ಸರ್ಕಾರ. ಇನ್ನು ಮುಂದೆ ಬರೋರು ಯಾರೇ ಬರ್ಲಿ ಮುಖವಾಡ ಹೆಂಗ್ ಹಾಕ್ತಾರೆ ನೋಡ್ರಿ. ಈಗ ಅದೇ ನಮ್ಮಲ್ಲಿ ಯಾವನೇ ಇರ್ಲವ MLA ನಮಸ್ಕಾರ ಅಂತಾನೆ, ಹಿಂದಾಗರ ಸ್ವಿಚ್ ಆಫ್ ಮಾಡಿಬಿಡ್ತಾನೆ, ಹುಡುಗಿಯರು ಸಿಗುವುದಿಲ್ಲ. ಇವತ್ತಿನ ದಿನ ನಾನು.
ಫೋನ್ ಹಚ್ತೀನಿ ರಾಜು ಗೌಡ್ಗೆ, ನನ್ನ ಫೋನ್ ಎತ್ತಂಗಿಲ್ಲ. ಇಲ್ಲಿ ರಾಜಕೀಯ ಬೇಡ, ಒಂದು ಉದಾಹರಣೆ ಹೇಳ್ತೀನಿ. ಅದಕ್ಕ
ಒಂದ್ ನಿಮಿಷ ಹೇಳ್ತೀನಿ, ದಯವಿಟ್ಟು ಇದು ಒಂದ್ ಹೇಳ್ತೀನಿ, ಯಾವ ಪಕ್ಷ ಆಗ್ಲಿ ರಾಜಕೀಯ ಆಗ್ಲಿ ಮಾತಾಡಂಗಿತ್ತು ಇಲ್ಲಿ ಯಾರು ಬರಬೇಡ್ರಿ. ಸೀದಾ ಪಕ್ಷಾತೀತವಾಗಿ ಒಂದ್ ನಿಮಿಷ, ಇಲ್ಲಿ ಎಲ್ಲರೂ ಬಂದಾರ, ಇಲ್ಲಿ ಎಲ್ಲರೂ ಬಂದಾರ, ಸರ್ವ ಜನ ಬಂದಾರ, ಸರ್ವ ಜನ ಬಂದಾರ. ಒಟ್ಟ ಇಲ್ಲಿ ನೀವು ವೈಯಕ್ತಿಕವಾಗಿ ಯಾವುದೂ ಇಲ್ಲ.
ಕಾಕ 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 ಇಲ್ಲ ಇಲ್ಲ, ಎಲ್ಲರೂ ಒಂದ ಹಲೋ, ಏ ಅಣ್ಣ, ಏ ಒಂದ್ 5 ನಿಮಿಷ ಕುಂದ್ರ. ಇಲ್ಲಿ ವ್ಯಕ್ತಿಗೆ ಯಾರು ಬಂದಿಲ್ಲ. ಒಂದ್ ನಿಮಿಷ, ಒಂದ್ ಹಲೋ ಹಲೋ ಹಲೋ, ಅಣ್ಣರ ಅಣ್ಣರ, ಓ ಕಂಕಲ್ ಅಣ್ಣರ, ಎಲ್ಲರೂ ದಯವಿಟ್ಟು ಇಲ್ಲಿ ಕೇಳಿ, ದಯವಿಟ್ಟು ಅಣ್ಣರ. ಇಲ್ಲಿ ರೈತರ ಮಕ್ಕಳಾಗಿ ಬಂದೀವಿ, ಎಲ್ಲರೂ ರೈತರಂಗ ಪ್ರತಿಭಟಿಸೋಣ. ಇಲ್ಲಿ ರಾಜಕೀಯ ವ್ಯಕ್ತಿಗಳಾಗ್ಲಿ ಯಾವುದೋ ರಾಜಕೀಯ ಪಕ್ಷದಿಂದ ಬಂದಿಲ್ಲ, ರಾಜಕೀಯ ಬೇಡ, ದಯವಿಟ್ಟು. ಹಾ ಓ ಅಣ್ಣ, ಮಾತ್ರ ಮಾತಾಡಿ, ದಯವಿಟ್ಟು ಕೈ ಮುಗಿದು. ಏನೇ ತಪ್ಪು ಮಾಡ್ತೀವಿ ಕ್ಷಮಿಸಿ. ಎಲ್ಲರೂ ಒಂದು ಮುಗಿಸ್ಕೊಡ್ರಿ, ಮುಗಿಸ್ಕೊಡ್ರಿ. ಅವ್ರು ಚೆನ್ನಾಗಿ ಮತ್ತೆ ದಯವಿಟ್ಟು ತಳ್ಕೊಂಡ್ರಿ ಸ್ವಲ್ಪ. ಇಲ್ಲಿ ಜಗಳ ಮಾಡಕ್ ಬಂದ್ರೆ ಇಲ್ಲಿ ಯಾವ ಪಕ್ಷಾತೀತವಾಗಿ ಹೋರಾಟ ಆದ್ರಿಲ್ಲ. ಮೊದಲು ತಳ್ಕೊಂಡ್ರೆ ಎಲ್ಲರೂ ಕುಂದ್ರ ತಳ್ಕೊಂಡ್ರೆ ಕುಂದ್ರ ಎಲ್ಲರೂ ಅವಕಾಶ ಮಾತಾಡಕ.
ದಯಮಾಡಿ ದಯಮಾಡಿ ಎಲ್ರಿಗೂ ವಿನಂತಿ ಮಾಡ್ಕೋತೀನಿ. ನಾವೆಲ್ಲರೂ ಇಲ್ಲಿ ಸೇರಿದ್ದು ರೈತರ ಒಂದು ನಿಮಿಷ ತಡ್ರಿ, ಹೇಳ್ತೀನಿ ಪೂರಾ ಎಲ್ಲರಿಗೂ ಮೈಕ್ ಕೊಡ್ತೀನಿ. ನಾವೆಲ್ಲರೂ ಇಲ್ಲಿ ಸೇರಿದ್ದು ಕಬ್ಬಿಗೆ ಏನಪ್ಪಾ ಅಂತಂದ್ರೆ 3500 ರೂಪಾಯಿ ಬೆಲೆ ನಿಗದಿ ಮಾಡ್ಬೇಕನ್ನೋ ಉದ್ದೇಶಕ್ಕಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಯಾರೇ ಮಾತಾಡಿದ್ರು ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾತಾಡಿ ದಯಮಾಡಿ. ರಾಜಕಾರಣಿಗಳು ಎಲ್ಲರೂ ಭ್ರಷ್ಟರೇ, ಯಾರೂ ಸತ್ಯ ಇಲ್ಲ. ದಯಮಾಡಿ ನಿಮ್ಮ ವೈಯಕ್ತಿಕ ರಾಜಕಾರಣ ಬಗ್ಗೆ ಇಲ್ಲಿ ಮಾತಾಡಕ್ ಹೋಗ್ಬೇಡ್ರಿ. ದಯಮಾಡಿ ನಿಮ್ಗೆ ಹೇಳ್ತೀನಿ, ಇಲ್ಲಿ ನಾವೆಲ್ಲರೂ ಸ್ಟ್ರೈಕ್ ಮಾಡ್ತಾ ಇರೋದೇನು, ನಾವ್ ಇವತ್ತು ಒಂದೇ ದಿವಸಕ್ಕೆ ಈ ನಮ್ಮನ್ನ ಇಲ್ಲಿ ಗೊಂದಲ ಆಗತ್ತದ. ಗುರ್ಲಾಪುರದಾಗ ನಮ್ಮ ರೈತ ಅಂದ್ರೆ 9 ದಿನ ಆಯ್ತು, ಲಕ್ಷಾಂತರ ಜನ ಸೇರಿ ಅವ್ರು ಹ್ಯಾಂಗ್ ಮಾಡಿರ್ಬೇಕು. ದಯಮಾಡಿ ನಾವು ವೇದಿಕೆ ಮ್ಯಾಗ ಇರೋಂಥವ್ರಿಗೆ, ರೈತ ಬಾಂಧವರಲ್ಲಿ ಮುಖಂಡರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ, ನೀವೇನು ಇಲ್ಲಿ ಸೇರಿದ್ದು ಯಾವ್ದು ಎಲ್ಲರೂ ಕುಂಡ್ರೆ ದಯಮಾಡಿ. ನಾವೆಲ್ಲರೂ ಇಲ್ಲಿ ಸೇರಿದ್ದಕ್ಕ ನಮ್ಮ ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಕಬ್ಬಿಗೆ ಏನಪ್ಪಾ ಅಂತಂದ್ರೆ 3500 ರೂಪಾಯಿ ನಮ್ಮ ಬೆಂಬಲ ಬೆಲೆ ಕೊಡ್ಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ದಯಮಾಡಿ ನಿಮ್ಗೆ ವಿನಂತಿ ಮಾಡ್ತೀನಿ, ಆ ವಿಷಯ ಸಂಬಂಧಪಟ್ಟಂಗೆ ಒಂದು ತಾಸು ಮಾತಾಡಿ ನೀವು. ನಿಮ್ಗೆ ಯಾವುದೇ ಅಭ್ಯಂತರ ಇಲ್ಲ, ಬೇಕಾದಾಗ ಮಾಡಿಕೊಡ್ತೀವಿ.
ಒಂದೆರಡು ಮಾತು ಸುಮ್ಮ ಮುತ್ತವ್ರು ಮಾತಾಡ್ತಾರೆ, ದಯವಿಟ್ಟು ಸುಮ್ ಬಂದ್ರಿ. ಒಂದೆರಡು ಮಾತು ಮಾತಾಡ್ ತೊಂದ್ರೆ ಮಾಡಬೇಡ್ರಿ.
ಜೈ ಜವಾನ್, ಜೈ ಜವಾನ್, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಜೈ ಕಿಸಾನ್, ಜೈ ಕಿಸಾನ್. ಜಯವಾಗಲಿ, ಜಯವಾಗಲಿ.
ಇವತ್ತು ಇಲ್ಲಿ ನೆರೆದಂತ ಎಲ್ಲ ರೈತ ಬಾಂಧವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತು ನಾವು ಬೆಂಬಲ ಬೆಲೆ ಕೇಳುವ ಸಲಿಂದ ನಾವಿಲ್ಲಿ ಬಂದೇವಿ. ಯಾವ ರಾಜಕೀಯ ಮಾಡೋ ಸಲಿಂದ ನಾವಿಲ್ಲಿ ಬಂದಿಲ್ಲ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೋರಿ. ನಮಗೆ ಏನ್ ಬೇಕಾಗ್ಯದ? ಬೆಂಬಲ ಬೆಲೆ ಬೇಕಾಗ್ಯದ. ಯಾರು ಮಾಡ್ತಾರ ಅನ್ನೋದು ಮುಖ್ಯ ಅಲ್ಲ. ನೋಡಿ, ಇನ್ನೊಂದು ತಿಳ್ಕೋರಿ, ಎಲ್ಲಾ ರಾಜಕಾರಣಿಗಳು ಫ್ಯಾಕ್ಟ್ರಿ ಅದಾವು, ಅದನ್ನ ಅರ್ಥ ಮಾಡ್ಕೋರಿ. ಎಲ್ಲಾ ಪಕ್ಷದವ್ರು ಅದಾರ, ಎಲ್ಲಾರು ಫ್ಯಾಕ್ಟ್ರಿ ಅದಾವು, ಯಾರು ಹೊರ್ತಿಲ್ಲ ಇಲ್ಲಿ. ಎಲ್ಲಾ ಪಕ್ಷದವ್ರಿಗೆ ಎಲ್ಲರೂ ಅವರೇ. ನಾವು ರೈತ ಬಾಂಧವರು ಒಂದು, ಅದನ್ನ ಅರ್ಥ ಮಾಡ್ಕೋರಿ. ಯಾಕಂದ್ರ ನಾವು ನಾವು ಕಚ್ಚಾಡೋದ್ರಿಂದ ರಾಜಕಾರಣಿ ಲಾಭ ಮಾಡ್ಕೊಟ್ಟಂಗ ಆಗ್ತದ. ಅದನ್ನ ಅರ್ಥ ಮಾಡ್ಕೋರಿ. ಇದನ್ನ ನಮ್ಮ ಮೈನಸ್ ಪಾಯಿಂಟ್ ಅನ್ನ ಅವ್ರು ಯೂಸ್ ಮಾಡ್ಕೋತಾರ. ನಮ್ಮಲ್ಲಿ ವೈಯಕ್ತಿಕ ಜಗಳ ಹಚ್ಚಿ, ವೈಯಕ್ತಿಕ ಜಾತಿ ಜಾತಿ ಸಮಸ್ಯೆ ಹಚ್ಚಿ, ನಾವು ಏನು ರೈತರ ಮಕ್ಕಳು, ನಾವು ರೈತರಾಗಿ ಇರೋನು, ನಾವು ಬೆಂಬಲ ಬೆಲೆ ಕೇಳೋನು, ಬೆಂಬಲ ಬೆಲೆ ಸಿಗುವವರೆಗೂ ನಾವು ಇಲ್ಲಿ ಹೇಳೋದು ಬೇಡ. ಅದು ಗಟ್ಟಿಯಾಗಿ ನಿಂತ್ರೆ. ಯಾಕಪ್ಪ ಅಂತಂದ್ರೆ ಹಿಂಗೆ ಸ್ವಾಮಿ ಬಿಟ್ರೆ ಯಾರು ನಮಗ ಕ್ಯಾರೆ ಅನ್ನಲ್ಲ. ನಾವು ದುಡಿದೆ ಹೊಲ್ದಾಗ ಕರೆಂಟ್ ತೆಗೆದ್ರು ಯಾವ ಬೋಳಿ ಮಗನು ಕೇಳಲ್ಲ. ರಾತ್ರಿ ಎದ್ದು ನೀರು ಉಣಿಸಿದ್ರೆ ಯಾವ ಬೋಳಿ ಮಗನು ಕೇಳಲ್ಲ. ಅದು ನಮ್ಮ ತ್ರಾಸ ನಮಗ್ ಗೊತ್ತೈತಿ. ರೈತರಿಗೆ ಕೈ ಮುಗಿದು ಕೇಳ್ತೀನಿ. ಯಾಕಪ್ಪ ಅಂದ್ರೆ ನೀವು ಸಾಕ್ಷಾತ್ ಭಗವಂತ ಇದ್ದಂಗ ರೈತರು, ಶಾಂತದಿಂದ ಇರ್ರಿ. ನಮ್ಮ ಬೆಂಬಲ ಬೆಲೆ ಸಿಗುವವರೆಗೂ ನಾವು ಹೋರಾಟ ಮಾಡೋಣ. ನಾವು ಏನಾವ ಏರು ಅದರಲ್ಲ ಸರ್ಕಾರಕ್ಕೆ ನಮ್ಮ ಕೂಗು ಮುಟ್ಟಬೇಕು. ಪ್ರತಿಯೊಬ್ಬ ರೈತರು ಗೋಳು ಕೇಳಬೇಕು. ಅದಕ್ಕೆ ಆ ಬೆಂಬಲ ಬೆಲೆ ಸಿಗುವವರೆಗೂ ಇಲ್ಲಿ ಯಾವುದು ಪಕ್ಷ ಭೇದ ಮರೆತು ನಾವು ಚಂದಾಗೆ ಹೋರಾಟಕ್ಕೆ ನಾವು ಹೇಳಿನ ಅಷ್ಟೇ. ಅಷ್ಟೇ ಹೇಳ ಎರಡು ಮಾತು ಮುಗಿಸ್ತೀನಿ.
ಎಲ್ಲ ಪರ
ನಾವು ಎಲ್ಲರೂ ಕೈ ಮುಗಿದು ತಳ ಕುಂದ್ರಬೇಕು. ಎಲ್ಲರೂ ಕೈ ಮುಗಿದು ಕಾಲು ಬೀಳ್ತೇವೆ. ಎಲ್ಲರಿಗೂ ಅವಕಾಶ ಕೊಡ್ತೇವೆ. ನೀವು ಕೈ ಮುಗಿದು ತಳ ಕುಂದ್ರು, ಕೈ ಮುಗಿದು ಕೈ ಕೂತ್ರೆ ತಳ ಕುಂದ್ರಿ. ಎಲ್ಲರಿಗೆ ಅವಕಾಶ ಕೊಡ್ತೇವೆ, ಮಾತಾಡಕತ್ತೀರಿ. ನಾನು.
ಹೇಳ್ರಿ, ಏನ್ರಿ ಎಲ್ಲ ದೇವರಹಿಪ್ಪರಗಿ ತಾಲೂಕಿನಿಂದ ಸುತ್ತಮುತ್ತ ಹಳ್ಳಿ ಬರ್ತಾರೆ ಎಲ್ಲಾ ರೈತರಿಗೆ ಮತ್ತು ಎಲ್ಲಾ ಸಂಘಟನೆ ಪರಗಳಿಗೆ ಎಲ್ಲರಿಗೆ ನೀವು ಕೈ ಮುಗಿದು ಕೇಳ್ಕೊತೀನಿ, ಕುಡ್ಕೋರಿ ಕುಂದ್ರಿ ಜನ ಬಟ್ ಎಲ್ಲ ದೇವರಹಿಪ್ಪರಗಿ ತಾಲೂಕಿನ 42 ಹಳ್ಳಿ 16 ತಾಂಡ ಎಲ್ಲ ರೈತರು ಇವತ್ತಿನ ದಿನ ಸೇರಿಸ್ಕೊಂಡಿದ್ದೀವಿ. ಮತ್ತು ಎಲ್ಲಾ ಪ್ರಗತಿಪರ ಸಂಘಟನೆಗಳು, ಇವತ್ತ ಕನ್ನಡ ಪರ ಸಂಘಟನೆಗಳು, ಇವತ್ತ ಕರವೇ ಸಂಘಟನೆಗಳು, ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ದೇವರಹಿಪ್ಪರಗಿ ಪಟ್ಟಣದ ಪೂರ್ವ ಸಂಘಟನೆಗಳಿಂದ ಅದ್ಭುತವಾದ ಒಂದು ಪ್ರದರ್ಶನ ಇವತ್ತು ನೋಡ್ಲಾಕ ನಮಗೆಲ್ಲರಿಗೆ ಕಣ್ ತುಂಬಿಕೊಳ್ಳಕ್ಕೆ ಸಾಧ್ಯವಾಯ್ತು. ಯಾಕಂತಂದ್ರೆ ಪಟ್ಟಣ ನಗರದಲ್ಲಿ ಎಲ್ಲ ಇವೆಲ್ಲ ಮುಚ್ಚೋಗಿದಾವ. ಇವೆಲ್ಲ ರೈತರು ಮತ್ತು ಕಾಲಾ ಕಾಲೇಜುಗಳು ಬೆಂಬಲ ಕೊಟ್ಟಿದ್ದಕ್ಕೂ ಅವ್ರಿಗೆ ಕೂಡ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ತುಂಬಾ ಹೃದಯದ ಅಭಿನಂದನೆಗಳು ಸಲ್ಲಿಸ್ಕೊತೀವಿ. ಇವತ್ತ ದಿವಸ ದೇವರಹಿಪ್ಪರಗಿಯಲ್ಲಿ ನಾವು ಸೇರಿದ್ದು ನಮ್ಮ ನಮ್ಮ ಬೆಂಬಲ ಗೋಸ್ಕರ ನಾವು ಸೇರಿದ್ದೀವಿ. ನಾವು ಇಲ್ಲಿ ಕಾದಾಡ್ಲಿಕ್ಕೆ ಸೇರಿಲ್ಲ. ನಿಮ್ಮ ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟೇನೆ. ನಾವು ಹೋರಾಟ ಮಾಡುದು ಎದಕ್ಕಂತಂದ್ರ ಬೆಂಬಲ ಬೆಲೆ ಸಲುವಾಗಿ. ನಾವು ಭಿಕ್ಷಾ ಕೇಳ್ತಾ ಇಲ್ಲ. ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ನಾವು ಬೆಂಬಲ ಬೆಲೆ ಕೇಳ್ತಾ ಇದ್ದೀವಿ. ಈ ಹಂಡ ಕಾರ್ಖಾನೆ ಮಾಲೀಕರು ನಮ್ಮನ್ನು ಕೂಡ ಚೆಲ್ಲಾಟ ಆಡಿದಾರ. ನಾವು ಒಂದೇ ಒಂದು ಗಾಡಿ ನಾವು ಕಳಿಸಲಿಲ್ಲ. ಅವರು ಮಣ್ಣು ಮುರಿಸಿ ಕಬ್ಬ ಸಕ್ಕರೆ ಮಾಡುದಿಲ್ಲ, ಕಬ್ಬು ಹೋಗಿಂದ ಸಕ್ಕರೆ ಆಗ್ತದ. ಇದು ನೆನಪಿಟ್ಕೊಳ್ಳೋದು. ಯಾಕಂತ ನಾವು ಕಬ್ಬು ಕಳಿಸಲಿಲ್ಲ, ಅವ್ರೇನವ್ರು ಮಣ್ಣು ಹುಸುಕ ಹಾಕಿ ಸಕ್ಕರೆ ತಯಾರು ಮಾಡುದಿಲ್ಲ. ನೀವು ಇದು ನೆನಪಿಡ್ಲಿ. ಇವತ್ತಿನ ದಿವಸ ನಾವು ವಿಚಾರ ಮಾಡಬೇಕು. ಸ್ವಲ್ಪ ನಮ್ಮಲ್ಲಿ ಪ್ರಯತ್ನ ಅದ. ನಾವು ದೇಶಕ್ಕೆ ಅನ್ನ ಹಾಕಂತ ರೈತರು, ಅವರು 9 ದಿನಕ್ಕೆ ಕಾಲಿಟ್ಟಾರ. ನಾವು ಇನ್ನ 9 ತಾಸು ಆಗಿಲ್ಲ ನಮ್ಮ ಕೈಲಿ ಹೋರಾಟ ಮಾಡುದು. ಯಾಕಂತಂದ್ರೆ ನೀಡ್ತೋ ಇಲ್ಲ ಅಂತ ಕಾಣ್ತದ. ಅದು ಹಂಗ ಮಾಡೋದು ಬೇಡ. ಇವತ್ತು ನಾವು ಕೈ ಹಾಕಿದ ಅಂದ್ರ ಇದು ದಂಡಿಗೆ ಹಚ್ಚ ಬಿಡೋನು. ಅವ್ರು ಕುಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ. ಇದು ಗೊತ್ತಿಲ್ಲ. ಎಲ್ಲರಿಗೆ ಪ್ರಾಮಾಣಿಕವಾಗಿ ಎಲ್ಲರೂ ಪ್ರಯತ್ನ ಮಾಡ್ರಿ. ಯಾಕಂತಂದ್ರ ನಾವು ಈಗ ಸಡ್ಲ ಬಿಟ್ಟೆ ಅಂದ್ರ ಇವ್ರು ರೈತರು ಇಷ್ಟೇ ಅದಾರ, ಇವ್ರು ಏನು ಮಾಡಕ್ಕಾಗಲ್ಲ, ಒಂದ್ ತಾಸು ಬಂದ್ ಮಾಡ್ತಾರ, ಮನೆಗೆ ಹೋಗ್ತಾರ ಅಂತ ತಿಳಿತದ. ಯಾಕಂತ ಕೇಳ್ರಿ, ನಾವು ಜಿಲ್ಲಾ ರಾಜ್ಯಾಧ್ಯಕ್ಷರು ಎಲ್ಲಾ ರೈತರು ಕೂಡಿ ಎಲ್ಲಾ ಫ್ಯಾಕ್ಟ್ರಿಗಳು ತಿರುಗಾಡಿವಿ. ಅವ್ರ ಹಂಡತನ ನಿಮಗೆ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ನಮ್ಗೆ ಹೇಳ್ತಾರ. ಈ ಒಂದೇ ಒಂದು ನಾ ಎರಡು ಮಾತು ಹೇಳಿ ಮುಗಿಸ್ತೀನಿ. ನಮ್ಮಲ್ಲಿ ಬೆಳೆತಿರ್ತಕ್ಕಂಥ ಕಬ್ಬ ಸಿಂದಗಿ ತೋಳ್ನಾಕ ದಾಟಿ ಹೋಯ್ತಂದ್ರ 2700. ಇಲ್ಲೇ ದೇವರೊಬ್ಬರಿಗೆ ಬೆಳೆದಿರ್ತಕ್ಕಂಥ ಕಬ್ಬ ಆಲ್ಮಟ್ಟಿ ಗಲಗಲಿ ಜಮಖಂಡಿ ಹೋಗ್ತಂದ್ರ 3200. ಯಾಕೆ ಅವ್ರಿಗೆ ರಿಕವರಿ ಬರ್ತದ, ಇವ್ರಿಗೆ ಬರೋದಿಲ್ಲ. ಏನು ಇವ್ರ ಹಂಡತನ ಅದು, ಇವ್ರ ಹಂಡತನ. ಅದೇ ಕಬ್ಬಿಗೆ ಅಲ್ಲಿ 3200 ಕೊಡ್ತಾರ, ಇವ್ರು ಅದೇ 2700 ಕೊಡ್ತಾರ.
ಯಾಕ? ಅದಕ್ಕಾಗಿ ನಾವು ಕೇಳಕ್ಕೆ ಇವತ್ತು ಜಮಾಸ ಇದ್ದು. ಬರೇ ಯುವಕರ ಸುದ್ದಿನೇ ಹೇಳ್ತಾರೆ ಇವರು, ಏನೂ ಇಲ್ಲ. ಪ್ರತಿ ಡಬ್ಬಿಗೆ 1 ಟನ್ ಕಾಟ ಹೊಡಿದು ರೈತರು ಎಷ್ಟು ಹತ್ರ ತಾಳ್ಮೆ ಮಾಡ್ಕೋಬೇಕು, ಎಷ್ಟು ತಾಳ್ಮೆ? ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಎಲ್ಲಾನು ಹೋಗ್ಲಿ ಬಿಡು. ಈಗ ರೈತ ಒಬ್ಬ ಹೋಗೋದು ಒಂದು ಉಳಿದ ಜಗತ್ನಾಗ. ದೇಶಕ್ಕೆ ಅನ್ನ ಹಾಕುವಂತ ರೈತ ನಾವು ಎಚ್ಚೆತ್ಕೋಬೇಕು. ಇವತ್ತಿನ ದಿವಸ ನಿಮ್ಗೆ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, ನಾವು ಒಂದಿನ ಬಿಸಿಲಾಗ ನಿಂತ್ರ ನಾವೇನು ಕರಗುದಿಲ್ಲ. ಮಣ್ಣು ಇದು ನಾವು ಭೂಮಿ ಮ್ಯಾಗ ಹೊತ್ತು ಬಂದಿವಿ, ನಾವು ಭೂಮಿ ಮ್ಯಾಗ ಹೊತ್ತು ಬಂದಿವಿ, ನಾವು ಒಕ್ಕಲ್ತನ ಮಾಡ್ತೇವೆ ಅನ್ನಂಥದ್ದು. ನಾವು ಬಿಸಿಲು ನಮ್ಗೆ ಇರಬೇಕು, ಮಳೆನೂ ಇರಬೇಕು, ಚಳಿನೂ ಇರಬೇಕು. ಅವ್ರು ಕುಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ. ಅವ್ರು ಏನು ತಾಳ್ಮೆ ತಗೊಂಡ್ರೆ ಆ ತಾಳ್ಮೆ ನಮ್ಮಲ್ಲಿ ಬರಬೇಕು ಅನ್ನತಕ್ಕಂಥ ನಮ್ಮ ಅಭಿಪ್ರಾಯ. ಇವತ್ತು 9ನೇ ದಿನಕ್ಕೆ ಅವ್ರು ಹೋರಾಟ ಕಾಲಿಟ್ಟದ. ನಮ್ಮ ದೇವರಹಿಪ್ಪರಗಿ ತಾಲೂಕು ದಂಡಾಧಿಕಾರಿಗಳು ಕೂಡ ವೇದಿಕೆಗೆ ಅವರಿಗೆ ಕೂಡ ಆಹ್ವಾನಿಸ್ತಾ ಇದ್ದೀವಿ. ನಮ್ಗೆಲ್ಲ ಮಾತಾಡೋದು ಬಹಳ ಅದ, ಮಾತಾಡಕ್ ಹೋಗಲ್ಲ, ಇನ್ನೂ ಹಲವಾರು ಮಂದಿ ಮಾತಾಡೋರು ಅದಾರ. ಇಲ್ಲಿ ಸೇರ್ತಿರ್ತಕ್ಕಂಥ ಎಲ್ಲಾ ಪ್ರಗತ ಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು, ದುರ್ಬಲ ಸಂಘಟನೆಗಳು, ರೈತ ಪರ ಸಂಘಟನೆಗಳಿಗೆ ತುಂಬಾ ಹೃದಯದ ಅಭಿನಂದನೆಗಳು ಸಲ್ಲಿಸಿ, ಪ್ರಿಯ ಪಟ್ಟಣದ ದಕ್ಷ ಮತ್ತು ನಿಷ್ಠಾವಂತ PS ಸಾಹೇಬರಾಗಿರ್ತಕ್ಕಂಥ ಸಚಿನ್ ಆಲ್ಮೇಲ್ಕರ್ ಸರ್ ಅವರು ಕೂಡ ಈ ವೇದಿಕೆಗೆ ಆಗಮಿಸ್ತಾ ಇದ್ದೇನೆ. ಅವರು ಸಚಿನ್ ಆಲ್ಮೇಲ್ಕರ್ ಆಯ್ತು, ನಮಗ ನಮ್ಮ ರೈತರಿಗೆ ಬೆಂಬಲ ಕೊಟ್ಟಿದ್ದು, ಬೆಳಗಾವಿ SP ಮತ್ತು DC ಸಾಹೇಬ್ರ ಇದು ಬೆಂಬಲ ಕೊಟ್ಟಾರ, ಅವರಿಗೆ ಕೂಡ ಅವ್ರ ಬೆಂಬಲ ಇರ್ಲಿ ಅಂತಕ್ಕಂಥ ಮಾತು ಹೇಳಿ ಈ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲಾ ಸಂಘಟನೆಗಳಿಗೂ ಎಲ್ಲರಿಗೆ ನಮಸ್ಕರಿಸುತ್ತಾ, ನಾವು ಎಲ್ಲಿವರೆಗೆ ಹೋರಾಟ ಅಂದ್ರೆ ಗೆಲ್ಲುವವರೆಗೆ ಹೋರಾಟ. ರಾಜ್ಯ ರೈತ ಸಂಘಕ್ಕೆ, ರಾಜ್ಯ ರೈತ ಸಂಘಕ್ಕೆ ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಏನೇ ಬರ್ಲಿ, ಏನೇ ಬರ್ಲಿ.
ದಯವಿಟ್ಟು ಅಜೀಜ್ ಅಣ್ಣ ಯಲಗಾರ್ ಅವರಿಗೆ ಧನ್ಯವಾದಗಳು. ಎರಡು ಮಾತು KRS ಪಕ್ಷದ ಶಿವಾನಂದ ಯಡಳ್ಳಿ ಅವರು. ಈ ಯಾವುದೇ ರಾಜಕೀಯ ಮಾತಾಡಬಾರ್ದು ಇಲ್ಲಿ, ರೈತರ ಉದ್ದೇಶ ಅಟ್ಟೆ ಮಾತಾಡ್ಬೇಕು. ದಯವಿಟ್ಟು ಯಾರೇ ಮಾತಾಡ್ಲಿ, ಈ ಹೋರಾಟ ಅದಕ್ಕೆ ಮಾಡತ್ತಾರ ರೈತರ ಸಂಬಂಧ, ರೈತರ ಅಟ್ಟೆ ಮಾತಾಡ್ರಿ. ಎಲ್ಲರಿಗೂ ಅವಕಾಶ ಕೊಡ್ತಾರೆ, ಎಲ್ಲರೂ 10 ನಿಮಿಷ ಮಾಡ್ತಾರೆ. ಆಮೇಲೆ ದಲಿತ ಸಂಘಟನೆ ಅಧ್ಯಕ್ಷರು ಯಾರು ಮಾತಾಡಿದ್ರು ಹೆಸರು ಹೇಳ್ಬೇಕು.
ಒಂದು 2 ನಿಮಿಷ ಮಾತಾಡ್ತೀನಿ ಅಷ್ಟೇ, ಬಹಳ ಸಮಯ ತಗೊಳ್ಳೋದಿಲ್ಲ. ಸಾಕಷ್ಟು ಜನ ಹಿರಿಯರಿದ್ರಿ, ರೈತರಿದ್ರಿ, ಯುವಕರಿದ್ರಿ, ಪ್ರಗತಿಪರ ಚಿಂತಕರಿದ್ರಿ. ಹೀಗಾಗಿ ಒಂದೆರಡು ವಿಷಯಗಳನ್ನ ತಮ್ಮ ಹತ್ರ ನಾನು ಮಾತಾಡಕ ಇಷ್ಟಪಡ್ತೀನಿ. ಬಂಧುಗಳೇ, ನೀವು ಇವತ್ತೆಲ್ಲರೂ ಯಾಕಿಲ್ಲಿ ಸೇರಿದಿರಿ?
ದಯವಿಟ್ಟು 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 ಅನುಕೂಲ ಮಾಡಿಕೊಡ್ರಿ ದಯವಿಟ್ಟು. ಹೌದಾ, ಒಳ್ಳೇದನ್ನ ಮಾಡ್ತಿದ್ದೀವಿ ಹೌದಾ ರೈತ. ದಯವಿಟ್ಟು ಯಾರೋ ಅನಾರೋಗ್ಯದ ನಿಮಿತ್ತ ಯಾರೇ ಇದ್ರು ದಯವಿಟ್ಟು ಅವ್ರ ಅನುಕೂಲ ಮಾಡಿಕೊಡ್ರಿ. ಯಾಕಂದ್ರೆ ನಾವು ರೈತರು ವಿಶಾಲ ಮನಸ್ಸಿನಸ್ತರು ಒಂದು ಇದೀವಿ. ದಯವಿಟ್ಟು ಒಂದೆರಡು ವಿಚಾರಗಳನ್ನ ತಮ್ಮ ಹತ್ರ ನಾನು ಹಂಚ್ಕೊಳ್ಬೇಕು ಅಂತ ಹೇಳಿ ಕೋರ್ಟ್ ಕಲಾಪಗಳನ್ನ ಮುಗಿಸ್ಕೊಂಡು ದೊಡ್ಡ ದೊಡ್ಡ ಮುಗಿಸ್ಕೊಂಡು ಬಿಜಾಪುರದಿಂದ ಇಲ್ಲಿಗೆ ಬಂದೆ. ನಾನು ಒಂದು ವಿಷಯವನ್ನ ತಮ್ಮ ಹತ್ರ ಕೇಳಬೇಕು ಸ್ಪಷ್ಟವಾಗಿ. ಇಡೀ ರಾಜ್ಯದಲ್ಲಿರುವ ಎಲ್ಲ ರೈತರು ಇವತ್ತು ನೀವು 3500 ಬೇಕು ಅಂತಂದು ಯಾಕೆ ಕುಂತ್ರಿ ನನಗೆ ಗೊತ್ತಾಗಲ್ಲ. ಇಲ್ಲಿ ಓ ಇಲ್ರಿ, ನಾವು 1 ಟನ್ ಕಬ್ಬು ಬೆಳೆದ್ರ 120 ಕೆಜಿ ಸಕ್ಕರೆ ಸಿಗ್ತೈತಿ. 5400, ಹತ್ತತ್ರ 45 ರೂಪಾಯಿ ಕೆಜಿ ಇರ್ಬೋದು ಸಕ್ಕರೆ. 5400 ಸಿಗ್ತೈತಿ. ಅದ್ರೊಳಗೆ ಹೆಚ್ಚು ಕಡಿಮೆ ಆಗಿ ನನಗೊಂದು 3-3,500 ಸಿಕ್ಕರು ಸಾಕು ಅಂತ ರೈತ ಏನಾದ್ರೂ ವಿಚಾರ ಮಾಡಿದಾನೆ ಏನೋ ಅಂತ ನನಗನ್ಸಾಕತ್ತೆ. ಅಲ್ಲಪ್ಪ, ನಾನಂತೀನಿ, ನೀನು ಕಳಿಸಿದ ಕಬ್ಬಿನಿಂದ ಆತ ಕೇವಲ ಸಕ್ಕರೆ ಮಾತ್ರ ಉತ್ಪಾದನೆ ಮಾಡುದಿಲ್ಲ ಪುಣ್ಯಾತ್ಮರ. ಅದೇ ಕಬ್ಬಿನಿಂದ ಎಥಿನಾಲ್ ಅನ್ನ ತಯಾರು ಮಾಡ್ತಾರೆ 50 ಲೀಟರ್. ಆ ಎಥಿನಾಲ್ ಸಾರಾಯಿ ತಯಾರು ಮಾಡ್ಲಿಕ್ಕೆ ಬಳಸ್ತಾರೆ. 50 ಲೀಟರ್ ಎಥಿನಾಲ್ ಅನ್ನ 1 ಲೀಟರ್ಗೆ 100 ರೂಪಾಯಿ ಅಂದ್ರು 5000 ರೂಪಾಯಿ ಸಿಗ್ತೈತಿ ಫ್ಯಾಕ್ಟರಿ ಅವನಿಗೆ. ಇದರ ಜೊತೆಯಲ್ಲಿ 160 ವ್ಯಾಟ್ ವಿದ್ಯುತ್ ಅನ್ನ ತಯಾರು ಮಾಡ್ತಾರೆ ನೀವು ಕಳಿಸಿದಂತ 1 ಟನ್ ಕಬ್ಬಿನಿಂದ. ಮೊಲಾಸಿಸ್ ಅಂತ ಹೇಳಿ ಸಿಗ್ತೈತಿ ಇನ್ನೊಂದು, ಅದನ್ನು ಸತಕ್ಕೇನಪ್ಪ ನೀವು ಕಳಿಸಿದ ಕಬ್ಬಿನಿಂದ ಸಿಗ್ತೈತಿ. ಒಟ್ಟಾರೆಯಾಗಿ 1 ಟನ್ ಕಬ್ಬನ್ನ ಒಬ್ಬ ರೈತ ಕಳಿಸಿದ್ದೆ ಆದ್ರೆ ಫ್ಯಾಕ್ಟರಿ ಅವರಿಗೆ 14,200ರಿಂದ ಹತ್ತತ್ರ 14,500 ರೂಪಾಯಿ ಲಾಭ ಆಕೈತಿ. ಒಂದ ಟನ್ನಿಂದ 14,000, 14,500 ಅವ್ರಿಗೆ ಲಾಭ ಆಗ್ತೈತಿ. ನೀವು ಕೇಳೋದು ಎಷ್ಟು? 3,500. 3,500 ಅಲ್ಲ ತಮ್ಮ, 7,500 ಕೇಳ್ಬೇಕು ನೀವು. ಅವಾಗ ಅದು ಬೆಲೆ ಸಿಗ್ತೈತಿ. ಗೊತ್ತಾಯ್ತಾ? ಸುಮ್ನೆ 3,500 3,500 ನೀವು ಕಳಿಸಿದ ಕಬ್ಬಿಗೆ ಅವರಿಗೆ ದೊರೆಯುವಂತ ಲಾಭನ 14,500 ಆದ್ರೆ ನೀವು ಕೇಳ್ರಿ ಅವ್ರಿಗೆ 5,000 ಬರ್ತಾರ. ನೀವು ತಲೆಗಿಳಿದ್ರೆ ಅವರಿಗೆ ಹೋಗ್ತಾರೆ, ತಲೆಗೆ ಹೋಗ್ತಾರ, ಗೋಚರ ತಲೆಗೆ ಹೋಗ್ತಾರೆ. ಅಲ್ಲಿ ಹಾವು ಇರ್ತದೋ, ಚೇಳು ಇರ್ತದೋ, ಕರೆಂಟ್ ಹೊಡೆದು ಸಾಯ್ತವೋ ಏನೋ ಸುಡುಗಾಡು ಗೊತ್ತಿಲ್ಲ. ರಾತ್ರಿ ಆಗಲು ಹೋಗಿ ನೀವು ಬೆಳೀತ ಪುಣ್ಯಕ್ಕೆ ಬೆಲೆ ಸಿಕ್ತೋ ಇಲ್ಲೋ ಗೊತ್ತಿಲ್ಲ. ಪಟ್ಟೇನಪ್ಪ ದುಡ್ದಂತ ರೈತನಿಗೆ ಇವತ್ತು ಯಾವ ಗೋಳು ಬರ್ತಾ ಇದೆ? ಯಾಕೆ ಈ ತಂದುಕೊಂಡಿವಿ ನಾವು? ಯಾರು ತಂದಿಲ್ಲ ಇವನ್ನ, ನಾವೇ ತಂದುಕೊಂಡಿದ್ದೀವಿ. ಇದ್ರು ಹೇಳಿದ್ರೆ ಏನಪ್ಪಾ ಅಂದ್ರ ಶಿವಾನಂದ ರಾಜಕೀಯ ಮಾತಾಡಬಾರ್ದು ಅಂತಂದ್ರೆ ಸರಿ, ಅದಕ್ಕೆ ಕೆಲವೊಂದು ಸತ್ಯಗಳನ್ನು ಕಠೋರವಾಗಿ ಸತ್ಯಗಳನ್ನು ಮಾತನಾಡಬಲ್ಲೆ. ಯಾಕಂದ್ರೆ ನಾನು ಬಹಳಷ್ಟು ಹೋರಾಟಗಳು.